ಅವನ್ನ ಬೇರೆ ಅವನ್ನ ನನ್ನ ಕೈಯಲ್ಲಿ ಸಿಕ್ಕರೆ ಬೇರೆನೇ ಮಾಡ್ತೀನಿ, ಅಂದ್ರೆ ಬೇರೆ ಇನ್ನೇನೋ ತೋರ್ಸಕ್ ಆಸೆ ಪಡ್ತೀನಿ. ಒಬ್ರೊಬ್ರು ನಿರ್ದೇಶಕರದ್ದು ಒಂದೊಂದು ಕನ್ಸಿರುತ್ತೆ. ಹಂಗೆ ನನ್ಗೊಂದು ಫೇವ್ರೇಟ್ ಏನ್ ಹೇಳ್ತಾರೆ, ನನ್ಗೊಂದು ಮುದ್ದು ಮಗು ಥರ, ಚಿಕ್ಕ ಮಗುವಿಂದ ಎತ್ತಾಡ್ಸಿ ಕಿವಿಯೆಲ್ಲ ಕಚ್ಚೋನು. ನಾವು ಒಂಥರ ಮುದ್ದಾಗಿ ಇದ್ವಿ. ನಿಮ್ಮ ಹೆಂಡತಿ ಇವಾಗಲೂ ಕಚ್ತಾ ಇದೀಯಾ? ಹಾ, ಹಂಗೆ ಹೇಳು ಮತ್ತೆ ನೋಡೋ, ಇಬ್ರು ಮುಖ ಮಖ ನೋಡ್ಕೋತಾವ್ರೆ. ಅವನಿಗೊಂದು ಆಸೆ, ಕಿವಿ ಕಚ್ಕೊಂಡಿರ್ತಾನೆ ಯಾವಾಗ್ಲೂ. ಎಲ್ಲಮ್ಮ ಕಿವಿ ಆರಾಮಾಗಿರ್ತಾನೆ. ಸೊ ಮೇಡಮ್ ಇದ್ದಾರೆ, ಸೀತಾಕೋಟೆ ಅವರು ಇದ್ದಾರೆ, sir Ramesh sir, sir Manjunath sir ಇದ್ದಾರೆ. ನಾನು ನಾವು ನಾವು ಸೀರಿಯಲಲ್ಲಿ ಓಡಾಡ್ಬೇಕಾದ್ರೆ ದೊಡ್ಡ ದೊಡ್ಡ ಕಲಾವಿದರು ಇವರೆಲ್ಲ, ಇವತ್ತು ಅತಿ ಅತಿ ದೊಡ್ಡ ಕಲಾವಿದರು, ಇವ್ರನ್ನೆಲ್ಲ ನೋಡ್ಕೊಂಡು ನಿಂತ್ಕೋತಿದ್ವಿ, ಏನು ಇವರೆಲ್ಲ ಹಿಂಗೆ ಆಕ್ಟ್ ಮಾಡ್ತಾರಲ್ಲ ಅಂತ. ಆಮೇಲೆ ನನಗೆ ಮೇಡಮ್ ಜಿಮ್ಮೇಟ್ ನಾವಿಬ್ರು, ನಾನು ಅವ್ರ ಟ್ರೈನರ್ ಅವಾಗ. ಆಸ್ it is ನಿಮ್ಗೆ ಗೊತ್ತಿರಂಗೆ ಬಿ ಸುರೇಶ್ ಸರ್ ಆಫೀಸ್ಗೆ ನಾನು ಕೂಡ ಫೋಟೋ ಹಿಡ್ಕೊಂಡು ಹೋಗಿ, ಸರ್ ನನ್ಗೊಂದು ಪಾತ್ರ ಕೊಡಿದ್ದು, ಹಂಗಲ್ಲ ಗೆಳೆಯ ಅಂತ ಶುರು ಮಾಡಿದ್ರು. ಸೊ ಇವತ್ತು ನಾವೆಲ್ಲ ಒಟ್ಟಿಗೆ ಸೇರ್ತಾ ಇದ್ದೀವಿ. ಒಂದು ಖುಷಿ ವಿಷಯ ಅಂದ್ರೆ ಒಂದು ಒಳ್ಳೆ ವೈಬ್ ಇದೆ ಸಿನಿಮಾ ಅಲ್ಲಿ. ಆಮೇಲೆ ಎಲ್ಲ ದೊಡ್ಡ ತಂಡ ಇದೆ ಇಲ್ಲಿ. ನಂಗೆ ನಾಗಾರ್ಜುನ್ ಅರಸು ಅಂತಾರೆ, ಕೆ ಬಿ ಸಿಂಗರು, ಅವನಿಗೆ ಮೈಕೆ ಬೇಡ ಅನ್ಸುತ್ತೆ, ಸುಮ್ಮನೆ ಹಂಗೆ ಆಡ್ಬಿಡ್ಬೋದು. ನನ್ನ ನನ್ನ ಆಸೆ ಯಾವಾಗಲೂ ಅದೇ, ನಾನು ಈಗಲೇ ಅವ್ರ ಹತ್ರ ಶೇರ್ ಮಾಡ್ಕೊಂಡೆ ಇನ್ಫ್ಯಾಕ್ಟ್ ನಾನು. ಆಮೇಲೆ ಸೋನು ನೀನು ಅಷ್ಟೇಪ್ಪ, ಮಾತಾಡ ಕುಗ್ಗದಾಗ ಅಕ್ಕ ಸರಿ ಮಾಡ್ತಾರೆ, ಅವೆಲ್ಲ ಕೇಳಿಸ್ಕೊಂಡ್ರೆ ಎಮೋಷ್ನಲ್ ಅನ್ಸುತ್ತೆ. ಅಂದ್ರೆ ನಾವು ನಾವು ಯಾರಿಗೂ ಏನು ಕಮ್ಮಿ ಇಲ್ಲ, ಏನು ಕುಗ್ಗದೇ ಬೇಕಾಗಿಲ್ಲ, ಆಯ್ತಾ? ಯಾವ ಕಾರಣಕ್ಕೂ ಕುಗ್ಗಬಾರ್ದು. ಪ್ರಾಣ ಜೀವ ಹೋಗುತ್ತೆ ಅಂದಾಗ ಮಾತ್ರ ಅದಕ್ಕೆ ಸರೆಂಡರ್ ಆಗ್ಬೇಕು, ಮಿಕ್ಕಿದ ಏನಕ್ಕೂ ಸರೆಂಡರ್ ಆಗ್ಬೇಡ, ಆರಾಮಾಗಿರು, ಎಲ್ಲ ಮುಂದಕ್ಕೆ ಹೋಗ್ತಾ ಇರುತ್ತೆ ಹೊಡ್ಕೊಂಡು ಅಲ್ವಾ? ಯಾಕಂದ್ರೆ ಪರ್ಮನೆಂಟ್ ಅದು, ನಮ್ಮನ್ನು ಬಿಟ್ಟು ಹೋಗೋದು. ಅವಾಗ ಮಾತ್ರ ಕುಗ್ಬೇಕು, ಅಲ್ಲಿವರೆಗೂ ಏನ್ ಬಂದರೂ ಕುಗ್ಬಾರ್ದು. ನೀವೆಲ್ಲ ದೊಡ್ಡ ದೊಡ್ಡ ನಟರುಗಳು ನೀವೆಲ್ಲ. ಆಕ್ಚುಲಿ ನೀವು ಮೂರು ಜನ ಅಷ್ಟೇನೆ ಅದ್ಭುತವಾದ ನಟರು ಇವರು. ನನಗೆ ಒನ್ ಆಫ್ ಎಲ್ಲ ಫೇವ್ರೇಟ್. ನನ್ಗೆ ಗೊತ್ತಿಲ್ಲ, ಮುಂದೆ ಅವಕಾಶ ಸಿಕ್ಕರೆ ಒಟ್ಟಿಗೆ ಆ್ಯಕ್ಟ್ ಮಾಡೋಣ ಖಂಡಿತವಾಗ್ಲೂ. ಆಮೇಲೆ ಆರಾಮಾಗಿರಪ್ಪ, ಒಳ್ಳೇದಾಗತ್ತೆ ಎಲ್ಲಾನು ಅಲ್ವಾ? ಅದ್ಬಿಟ್ಟು ಬೇರೆ ಏನಾರು ಹೇಳ್ಬೇಕಾ ಸರ್? ಬೇರೆ ಏನು ಹೇಳೋದು? ಏನು ಹೇಳ್ಬೇಕಮ್ಮ?
ಏನಾದ್ರೂ ಹೇಳಿ ಸರ್, ಕೇಳ್ತಾ ಇರ್ಬೇಕು ಅನ್ಸುತ್ತೆ ನಿಮ್ಗೆಲ್ಲ, ಕೇಳ್ತಾ ಇರ್ಬೇಕು ಅನ್ಸುತ್ತೆ ತಾನೆ? ನನ್ಗೂ ಕೂಡ. ನೀವೇ ನೀವ್ ಹೇಳಿ ಸರ್, ನಾವು ಸುಮ್ಮನೆ ಅದಕ್ಕೆ ನಾನು ಅಲ್ಲಿ ಹೋಗ್ಬಿಟ್ಟೆ, ನೀವು ಮಾತಾಡಿ ಸರ್.
ಏ ಇಲ್ಲಮ್ಮ, ಭಾನುವಾರ ಬೇರೆ ಇವತ್ತು.
ಇನ್ನೊಂದ್ ಎರಡ್ ನಿಮಿಷ ಊಟಕ್ಕೆ ನಾವು ಬರ್ತೀವಿ ಸರ್, ಇನ್ನೊಂದ್ ಎರಡ್ ನಿಮಿಷ ಪ್ಲೀಸ್.
ಆಯ್ತು, ಏನಪ್ಪ ಸಾಕಮ್ಮ, ಇನ್ನೇನ್ ಮಾತಾಡೋದು ಅಷ್ಟೇ ನಿಮ್ಮ ಎಲ್ಲ.
ಏನಾದ್ರು ಸರ್? ಸರ್ ನಾನು ಒಂದೇ ಗ್ಲಾಸಲ್ಲಿ ಕಾಫಿ ಕುಡ್ದಿದ್ದೀವಿ ಫಿಫ್ಟೀನ್ ಇಯರ್ಸ್ ಬ್ಯಾಕ್. ಅವಾಗಿನ ದುನಿಯಾ ಆ ಟೈಮಲ್ಲಿ ಸುವರ್ಣದಲ್ಲಿ ಆಂಕರಿಂಗ್ ಮಾಡ್ತಾ ಇದ್ದೆ.
Okay,
ಅವಾಗ ಅವಾಗಿನ ವ್ಯಕ್ತಿಗೂ ಇವತ್ತಿಗೂ ಏನೂ ಡಿಫ್ರೆನ್ಸ್ ಇಲ್ಲ. ನಾನು ಅದಕ್ಕೇನೆ ಇವತ್ತು ಹದಿನೈದು ವರ್ಷದ ಹಳೆ ಫೋಟೋ ತೆಗ್ದಿಟ್ಕೊಂಡ್ ಬಂದೆ ಸರ್.
wow,
ನೋಡಿ, ವ್ಯಾಲೆಂಟೈನ್ಸ್ ಡೇ ಟೈಮಲ್ಲೇ ಈ ಕಾರ್ಯಕ್ರಮ ಆಗಿದ್ದು. ಸೊ ಇವಾಗೂ ವ್ಯಾಲೆಂಟೈನ್ಸ್ ಡೇ ಬರ್ತಾ ಇದೆ ಸರ್. ಯಾಕಮ್ಮ ಒಂದೇ ಕಪ್ಪಲ್ಲಿ ಕಾಫಿ ಕುಡಿಯಲ್ ಬಂದ್ರು? ಇಲ್ಲ ಸರ್, ನಿಮ್ಮ ನೀವ್ ಹೀರೋ ನಮ್ಗ್ ಕೊಡ್ತಾ ಇದೀರಲ್ಲ ಚಾನ್ಸ್ ಅಂತ ಒಂದೇ ಕಪ್ಪಲ್ಲಿ ನಾಲ್ಕು ಜನ ಕಾಫಿ ಕುಡ್ದಿದೀವಿ. ಅಷ್ಟೇ ಸರಳತೆ ಇವತ್ತಿಗೂ ಕೂಡ. ನಂಗಂತೂ ಬಹಳ ಖುಷಿ ಆಯ್ತು sir.
thank you ಮಾ, thank you
ಅದಕ್ಕೆ ನಿಮ್ ಮಾತಿನ್ನ ಕೇಳ್ಬೇಕು ಅನ್ಸ್ತಾ ಇದೆ.
thank you thank you. ಇನ್ನೇನಿದೆ, ಬದುಕಷ್ಟೇ ಅಲ್ವಾ?
ಓಕೆ,
ಎನಿಥಿಂಗ್ ಎಲ್ಸ? ಇನ್ನೇನು ಹೇಳ್ಬೇಕು ಯೋಗಿ? ನಿಮ್ಮೆಲ್ಲರ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ಕೋಬೇಕಷ್ಟೇ. ಒಂದು ಒಳ್ಳೆ ಟೀಮ್ ಇದು.
ಅದಕ್ಕೂ ಮುನ್ನ ಇವಾಗ ಫಸ್ಟ್ ನಮ್ಮ ಸರ್ ನಿರ್ದೇಶಕರು ಸೈಲೆಂಟ್ ಆಗಿ ಸೈಡಲ್ಲಿ ಇದ್ದಾರೆ.
ಅವ್ರು ಹಂಗೆ ಅವರು. ಬನ್ನಿ ಸರ್.
ಬನ್ನಿ ಸರ್. ಯೋಗಿ ಸರ್ ನೀವು ಬಂದ್ಬಿಡಿ.
ಇವರು ಹೆಂಗೆ ಅಂದ್ರೆ ಈ ನಿರ್ದೇಶಕರು ಇಲ್ಲಪ್ಪ, ಇವ್ರು ಇವ್ರು ಹೆಂಗೆ ಅಂದ್ರೆ ಈ ಸರಸ್ವತಿ ಕೈಲಿರೋ ವೀಣೆ ಇದ್ದಂಗೆ ನಿನ್ ಮುಟ್ದಂಗೆಲ್ಲ ನುಡಿತಾ ಇರ್ತಾರೆ.
ಆ, ನಿರ್ದೇಶಕರು ಮಾತಾಡ್ಬಿಡ್ತಾರೆ. ಹಾ ಸರ್,
ಕಷ್ಟ
ಆ, ವಿಜಯ್ ಸರ್, ಅತ್ಯಂತ ಧನ್ಯವಾದಗಳು.
ಸರ್. Thank you,
ನಿಜವಾಗ್ಲೂ ಹೃದಯ ತುಂಬಿ ಹೃದಯದಿಂದ ಈ ಮಾತನ್ನ ಹೇಳ್ತಾ ಇದ್ದೀನಿ.
thank you sir.
Thank you, thank you so much.
ನಾನು ಹಂಗೆ ಮಾತಾಡಿದ್ದೀನಿ.
ಏ ಖಂಡಿತ ಸರ್, ಖಂಡಿತ.
ಹೌದು.
ಈಗಲೂ ನನ್ನ ಎಂಟ್ರಿ ಇರಲಿಲ್ಲ, ಅಚಾನಕ್ ಆಗಿ ಬಂದೆ.
ಅಡಚಣೆಗಾಗಿ ವಿಷಾದಿಸುತ್ತೆ.
ಅಡಚಣೆಗಾಗಿ ವಿಷಾದಿಸುತ್ತೇವೆ. ಒಂದು ಏನಂತಂದ್ರೆ, ಸಿದ್ಲಿಂಗು ಬಗ್ಗೆ ಒಂದೇ ಸಾಲಲ್ಲಿ ಹೇಳ್ಬೇಕು ಅಂತಂದ್ರೆ, ಸಿದ್ಲಿಂಗು ಸಮಾಜಕ್ಕೆ ಸತ್ಪುರುಷ ಅಲ್ಲ, ಆದ್ರೆ ದೇಶಕ್ಕೆ ಸತ್ಪ್ರಜೆ. ಕಾಯಕ ಅಂದ್ರೆ ನೆನಪು ಮಾಡ್ಕೊಳ್ಳಿ, ಆದರ್ಶ ಅಂದ್ರೆ ಮರ್ತ್ಬಿಡಿ ಅಂತ. ಅಂತ ಒಂದು ಜೀವಂತ ಪಾತ್ರ ಆ ಸಿದ್ಲಿಂಗು ಇದು. ಮೊನ್ನೆ ನಮ್ಮ ಗುರುಪ್ರಸಾದ್ ಸರ್ ಅವರು ಕಾಲವಾದಾಗ ಒಂದು ಮಾತು ಹೇಳಿದ್ದೆ ಮಾಧ್ಯಮದಲ್ಲಿ ನಾನು ಇಂಟರ್ವ್ಯೂ ಕೊಡ್ಬೇಕಾದ್ರೆ, ಮನಸ್ಸುಗಳನ್ನ ಕಟ್ಕೊಳ್ಳುವಾಗ ಮಾತಿರ್ಬೇಕು, ಸಾವಾದಾಗ ಮೌನ ಇರಬೇಕು ಅಂತ. ಈಗ ವಿಜಯ್ ಸರ್ ಆಗ್ಲೇ ಹೇಳಿದ್ರು, ಎಂಥ ಸಮಯ ಬಂದ್ರು, ಯಾರೇ ಕೈ ಬಿಟ್ರು, ಏನೇ ಬಿಟ್ಟೋದ್ರು ನಾನು ನಿನ್ ಜೊತೆ ಇದ್ದೀನಿ, ನಾನು ನಿನ್ನ ಕೈ ನಡೆಸ್ತೀನಿ, ಕೈ ಹಿಡಿತೀನಿ ಕಣ ಅಂತ ಹೇಳಿ ಯೋಗಿ ಸರ್ ಹೇಳಿದ್ರು. ನಿಜಕ್ಕೂ ಮನಸ್ಸುಗಳು ಮನಸ್ಸುಗಳು ಕಟ್ಕೊಳ್ಳೋ ಬಗ್ಗೆ ಇವತ್ತು ಎಷ್ಟು ಮಾತಾಡಿದ್ರು ಪರವಾಗಿಲ್ಲ ಅಂತ ಇವತ್ತು ಎರಡು ಮನಸ್ಸುಗಳು ಮತ್ತೆ ಮನಸ್ಸುಗಳನ್ನು ಕಟ್ಕೊಂಡಿದೆ. ತುಂಬಾ ಖುಷಿಯಾಗಿದೆ. Thank you, thank you so much.
ಇಲ್ಲ, ನಾನು ಯಾವಾಗಲೂ ಯೋಚನೆ ಮಾಡ್ತಿರ್ತೀನಿ ಸರ್. ಮೊನ್ನೆ ಕೂಡ ಭೀಮಾ ಜಸ್ಟ್ ಮಿಸ್ ಆಯ್ತು ಅಷ್ಟೇನೆ. ಇಲ್ಲ ಅಂದ್ರೆ ಲೈಕ್ ಭವಿಷ್ಯತ್ಗೆ ನನ್ಗೇನೋ ಬೇರೆ ಆಸೆ ಇದೆ. ಅದು ನನಗೆ ಆಸ್ ಎ ಕ್ರಿಯೇಟರ್ ನಂಗೆ ಅದು ಕ್ರ್ಯಾಕ್ ಆಗ್ಬೇಕು ತಲೆಯಲ್ಲಿ ವಿಷಯ.
ಆಗ್ಲಿ ಸರ್, ಆಗ್ಲಿ ಆಗ್ಲಿ. Thank you so much. ಮನಸ್ಸುಗಳನ್ನ ಕಟ್ಕೊಳ್ಳುವಂತ ಕೈಂಕರ್ಯದ ಮುಂದೆ ಇನ್ಯಾವುದು ಏನು ದೊಡ್ಡದಿಲ್ಲ. ಎಲ್ಲರೂ ಒಂದ್ಸತಿ ಜೋರಾಗಿ ಚಪ್ಪಾಳೆ ಹೊಡೆದ್ರಿ. Thank you. ಒಂದ್ ನಿಮಿಷ.